Hi friends, welcome to Flavour by Sheeba channel. ಇವತ್ತು ನನ್ನ ಫೇವ್ರೆಟ್ ಸಿಹಿ ಪೊಂಗಲ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೀವು ಮಾಡ್ತಾರಲ್ಲ, ನಾನು ಮಾಡೋದು ಹೇಗೆ ಅಂತ ನೋಡಿ ಆಯಿತಾ. ಸಖತ್ ಟೇಸ್ಟಿಯಾಗಿರುತ್ತೆ, ನನಗೆ ಭಾಳ ಇಷ್ಟ. ವೀಕ್ಲಿ ಒನ್ಸಾದರೂ ಮಾಡ್ಕೊಂಡು ತಿಂತೀನಿ ಇದನ್ನು. ನೀವು ಮ ಇದನ್ನು ಟ್ರೈ ಮಾಡಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ. ನಿಮಗೆ ಖುಷಿಯಾದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಫಸ್ಟು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ ಆಯಿತಾ. ತಿಕ್ಕಾಗಿ, ಜಾಸ್ತಿ ನೀರು ಹಾಕಬೇಡಿ. ಅದ್ರ ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ತಿಕ್ಕಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದನ್ನು ಫಿಲ್ಟ್ರ್ ಮಾಡಿಬಿಟ್ಟು ತೆಗೆದಿಟ್ಕೋಬೇಕು. ಇದು ಫಸ್ಟು ತೆಂಗಿನಕಾಯ್ದು ಹಾಲು ಗಟ್ಟಿಯಾಗಿರುತ್ತೆ, ಇದನ್ನ ತೆಗೆದಿಟ್ಕೊಂಬಿಡೋಣ. ಇದೇ ಥರ ಮತ್ತೆ ನಾವು ಫಿಲ್ಟ್ರ್ ಈ ತರಿ ಇದೆ ನೋಡಿ, ಇದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಪುನಃ ಇನ್ನೊಂದು ಎರಡು ನಿಮಿಷ ಮಿಕ್ಸಿ ಗ್ರೈಂಡ್ ಮಾಡಿಬಿಟ್ಟು ಮತ್ತೆ ಫಿಲ್ಟ್ರ್ ಮಾಡಿ ಆ ಹಾಲನ್ನು ತೆಗೆದಿಟ್ಕೊಳ್ಬೇಕು. ಫಸ್ಟ್ ಹಾಲು ತೆಗೆದಿಟ್ವಲ್ಲ, ಅದನ್ನ ಸಪ್ರೇಟ್ ಇಟ್ಕೊಳ್ಳಿ. ಇದೊಂದು ಎರಡು ಸಲ ತೊಗೊಳ್ಳಿ ಹಿಂಗೆ. ಆಮೇಲೆ ನೀರು ನೀರಂಗೆ ಬರೋಕ್ಕೆ ಶುರು ಆಗ್ಬಿಡುತ್ತೆ, ಆಗ ಅದು ವೇಸ್ಟ್ ಅಂತ ಅರ್ಥ. So two times three times ಹಾಲು ತೊಗೊಳ್ಬೇಕು. ಒಂದು ಗಟ್ಟಿ ಹಾಲು, ಸೆಕೆಂಡ್ ಒನ್ ಬೇರೆ, ತರ್ಡ್ ಒನ್ ಬೇರೆ, ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈಗ ಕುಕ್ಕರ್ ಇಡಿ. ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ ಆಯಿತಾ. ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳಿ. ಅದನ್ನು ಅದು ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಬಿಡಿ ಆಯಿತಾ. ಅದು ಚೆಂದ ಹಿಂಗೆ ಗೋಲ್ಡನ್ ಕಲರ್ ಆಗ್ತದೆ, ಅದನ್ನು ಸಪ್ರೇಟ್ ತೆಗೆದಿಡಿ. ಈಗ ಅದೇ ತುಪ್ಪದಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ತೊಳೆದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ ಆಯಿತಾ. ಆ ತುಪ್ಪದಲ್ಲೇ ಅಕ್ಕಿನೂ ಹಾಕಬೇಕು. ಅದಾದಮೇಲೆ ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ತೆಗೆದಂಥ ತೆಂಗಿನ ಹಾಲಿದು ಇದನ್ನು ಹಾಕ್ತಿದ್ದೀನಿ. ತೆಂಗಿನ ಹಾಲಲ್ಲಿ ಅಕ್ಕಿನ ಬೇಯಿಸಬೇಕು. ಒಂದು ಸ್ವಲ್ಪ ಉಪ್ಪಾಕಿ ಆಮೇಲೆ ಮುಚ್ಚಿಟ್ಬಿಟ್ಟು ಎರಡು ವಿಜಿಲು ಬೇಯಿಸಿ, ಚೆನ್ನಾಗಿ ಎರಡು ವಿಜಿಲ್ ಬರಲಿ. ನೋಡಿ, ಚೆನ್ನಾಗಿ ಬೆಂದಿದೆ. ಅನ್ನ ಚೆನ್ನಾಗಿ ಬೆಂದಿರಬೇಕು, ಇಲ್ಲ ಅಂದರೆ ನಾವು ಬೆಲ್ಲ ಹಾಕುವಾಗ ಮತ್ತೆ ಅಗ್ಲಗ್ಲಂಗೆ ಆಗ್ಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ ರೈಸು. ಹಾಗಾಗಿ ಚೆನ್ನಾಗಿ ರೈಸ್ ಬೆಂದ ಮೇಲೆ ನಾನು ಆರ್ಗ್ಯಾನಿಕ್ ಬೆಲ್ಲನ ಕುಟ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಅನ್ನದಲ್ಲಿ ಮಿಕ್ಸ್ ಆಗಲಿ. ನೋಡಿ, ಮಿಕ್ಸ್ ಆದಾಗ ಈ ಕಲರ್ ಬಂತು ನೋಡಿ ಆಯಿತಾ. ಇದು ಗಟ್ಟಿಯಾಗಿ ಇರುತ್ತೆ. ಆಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳಿ, ಅದನ್ನ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಹಿಂಗೆ ತಿನ್ನೋದೇ ಒಂಥರ ಚೆಂದ. ಈಗ ಫಸ್ಟ್ ಟೈಮ್ ತೆಂಗಿನ ಹಾಲು ತೆಗೆದಿಟ್ಟಿದ್ನಲ್ಲ, ಆ ಹಾಲನ್ನ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಿ ಏನು ಮಜಾ ಆಗಿರುತ್ತೆ ಅಂತೆಲ್ಲ. ಇದು ಚೆನ್ನಾಗಿರುತ್ತೆ, ಇದು ಒಂಥರ ಚೆನ್ನಾಗಿರುತ್ತೆ. ತೆಂಗಿನ ಹಾಲನ್ನ ಮೇಲೆ ಹಾಕ್ಕೊಂಡು ತಿನ್ನೋದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೊಂದು ಸ್ಪೂನ್ಗೂ ತೆಂಗಿನ ಹಾಲು ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಇದು ನೀವು ಮಾಡಲೇಬೇಕು ನಂದು ಸಿಹಿ ಪೊಂಗಲು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.